ಅನೇಕ ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಪೊರೇಟರ್ ಆಗಿ ಮೇಯರ್ ಆಗಿದ್ದ ಕವಿತಾ ಸನಿಲ್ ಇದೀಗ ಬಿಜೆಪಿ ಸೇರ್ಪಡೆಯಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಮುಂಚೂಣಿಯಲ್ಲಿದ್ದಂತಹ ಕವಿತಾ ಸನಿಲ್ ವಿಧಾನಸಭಾ ಚುನಾವಣೆಯಲ್ಲೂ ಸಾಕಷ್ಟು ಪ್ರಚಾರವನ್ನ ಮಾಡಿದ್ರು. ಸಿಎಂ ಸಿದ್ದರಾಮಯ್ಯ ಅವರಿಗೂ ಉತ್ತಮ ಒಡನಾಟ ಇಟ್ಟುಕೊಂಡಿದ್ದ ಕವಿತಾ ಸನಿಲ್ ಸದ್ಯ ಪಕ್ಷದ ನಾಯಕರ ಬಗ್ಗೆ ಅಸಮಾಧಾನಗೊಂಡಿದ್ದಾರೆ. ಇದೀಗ ಬಿಜೆಪಿ ಫ್ಲಾಗ್ ಹಿಡಿದು ವಿಜಯೇಂದ್ರ ಸಮ್ಮುಖದಲ್ಲಿ ಬಿಜೆಪಿ ಸೇರ್ಪಡೆಗೊಂಡಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೂ ತನಗೆ ಸೂಕ್ತ ಸ್ಥಾನಮಾನವನ್ನ ನೀಡಿಲ್ಲ ಎಂದು ಪಕ್ಷ ಚಟುವಟಿಕೆಯಿಂದ ದೂರ ಉಳಿದಿದ್ರು. ಯಾವುದಾದ್ರೂ ಒಂದು ನಿಗಮ ಸಿಗಬಹುದು ಎಂಬ ಅವರ ನಿರೀಕ್ಷೆ ಹುಸಿಯಾದ ಹಿನ್ನೆಲೆಯಲ್ಲಿ ಇದೀಗ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಬಂಟ್ವಾಳಕ್ಕೆ ಆಗಮಿಸಿದ್ದ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಿಂದ ಬಿಜೆಪಿ ಬಾವುಟ ಪಡೆದು ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ.
ಪಕ್ಷದಿಂದ ಇವತ್ತು ನಾನು ಬಿಜೆಪಿ ಪಕ್ಷಕ್ಕೆ ಸೇರಿದ್ದೇನೆ.
ಈಗ ಕಾಂಗ್ರೆಸ್ ಸರ್ಕಾರದ ಮೇಲೆ ಅಸಮಾಧಾನ ಇತ್ತು.
ಕಾಂಗ್ರೆಸ್ ಪಕ್ಷದಲ್ಲಿ ಅಸಮಾಧಾನ ಅಂತ ಇದೆ. ಯಾಕಂತ ಹೇಳಿದ್ರೆ, ಅಸಮಾಧಾನ ಅಂತ ಹೇಳಿದ್ರೆ ಬಹುಶಃ ಬೇರೆ ಬೇರೆ ರೀತಿಯಲ್ಲಿ ಹುಬ್ಬಳ್ಳಿಯಲ್ಲಿ ಆಗಿರುವಂತಹ ಒಂದು ಘಟನೆ ಇರ್ಬೋದು. ಅದು ಮಾತ್ರ ಅಲ್ಲ, ಒಂದು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿರುವ ವಿಚಾರ ಇರ್ಬೋದು. ಅದು ಮಾತ್ರ ಅಲ್ಲ, ದೇಶವನ್ನು ವಿಭಜನೆ ಮಾಡುವಂಥ ವಿಚಾರ ಇರ್ಬೋದು, ಬೇರೆ ಬೇರೆ ವಿಚಾರ. ಅದು ಮಾತ್ರ ಅಲ್ಲ, ಮುಖ್ಯವಾಗಿ ಇವತ್ತು ರಾಮನ ಏನು ಪ್ರತಿಷ್ಠಾಪನೆ ಆಯಿತು, ಆ ದಿನ ಕರ್ನಾಟಕದಲ್ಲಿ ನಾವು ಇಷ್ಟು ಜನ ಹಿಂದೂಗಳಿದ್ದೇವೆ. ಹಾಗಿರುವಾಗ ಆ ದಿನ ಒಂದು ದಿನ ರಜೆ ಕೊಡ್ಬೋದಾಗಿತ್ತು. ಅದು ನನಗೆ ಬಹಳ ಬೇಸರ ಆಯ್ತು. ಯಾಕಂತ ಹೇಳಿದ್ರೆ ನಾನು ಪ್ರತಿನಿತ್ಯ ರಾಮನನ್ನು ನಾನು ಪೂಜಿಸ್ತೇನೆ. ನೀವು ಯಾವತ್ತು ಯಾರು ಮನೆಗೆ ಬಂದರೂ ನಾನು ಕಟೀಲು ದೇವಿಗೆ ಪೂಜೆಯಾಗಿ ನಂತರ ರಾಮನಿಗೆ, ಆಂಜನೇಯನಿಗೆಲ್ಲ ನಾನು ಪೂಜೆ ಮಾಡುವವಳು, ಪ್ರತಿನಿತ್ಯ ಹೂ ಇಟ್ಟು ಪೂಜೆ ಹಾಗಿರುವಾಗ ರಾಮನಿಗೊಂದು ಆ ದಿನ ರಜೆ ಕೊಡ್ಲಿಲ್ಲಲ್ಲ ಅಂತ ಹೇಳುವ ಅದು ಬೇಸರ ನನಗೆ ಬಹಳಷ್ಟು ದಿನದಿಂದ ಇತ್ತು. ಅದು ಮಾತ್ರ ಅಲ್ಲ, ನಾನೊಂದು ಬಾರಿ ದೈವಿ ದೇವ ಭಕ್ತಳು. ಆಗಿರುವಾಗ ನನಗೆ ಇದೊಂದು ಬಿಜೆಪಿ ಪಕ್ಷ ಸರಿ ಅಂತೇಳಿ ನನ್ನ ವಿಚಾರಧಾರೆಗಳಿಗೆ, ನನ್ನ ಒಂದು ಇದಕ್ಕೆ ಬಹುಶಃ ಅದು ಬಿಜೆಪಿ ಪಕ್ಷ ಸರಿ ಅಂತ ಅನ್ನಿಸಿತು. ಆದುದರಿಂದ ನಾನು ಬಿಜೆಪಿಗೆ ಸೇರಿದ್ದೇನೆ.
ಜಿಲ್ಲಾ ಕಾಂಗ್ರೆಸ್ನಲ್ಲಿ ನಿಮ್ಮನ್ನು ಕಡೆಗಣನೆ ಮಾಡಿದ್ದಾರೆ, ಆ ಕಾರಣಕ್ಕಾಗಿ ಬಂದಿರೋದು.
ಇಲ್ಲ, ಜಿಲ್ಲಾ ಕಾಂಗ್ರೆಸ್ನಲ್ಲಿ ಕಡೆಗಣನೆ ಅಂತೇಳಿ ಅದನ್ನು ನಾನು ಯಾರನ್ನು ದೂರ್ಲಿಕ್ಕೆ ಹೋಗುದಿಲ್ಲ. ಯಾಕಂತ ಹೇಳಿದ್ರೆ 22 ವರ್ಷದಲ್ಲಿ ನಾನು ಆ ಪಕ್ಷದಲ್ಲಿದ್ದೇನೆ. ಸೊ ಯಾರ ಬಗ್ಗೆ ನಾನು ಏನು ಯಾರನ್ನು ದೂರ್ಲಿಕ್ಕೆ ಹೋಗುದಿಲ್ಲ. ಅದು ಕಡೆಗಣನೆ, ಅದು ಇದು ಏನೆಲ್ಲ ಆಗಿದೆ ಅದು ಗೊತ್ತಿದೆ. ಸೊ ಆದುದ್ರಿಂದ ನಾನು ಯಾರನ್ನು ದೂರ್ಲಿಕ್ಕೆ ಹೋಗುದಿಲ್ಲ. ಇದು ನಾನು ನನ್ನ ಸ್ವಂತ ಇಚ್ಛೆ, ನನ್ನ ಖುಷಿಯಿಂದ, ನಾನು ಸಂತೋಷದಿಂದ ನಾನು ಸೇರಿದ್ದೇನೆ ಅಷ್ಟೇ.
ಈಗ ಒಂದು MP ticket ನೀವು ಕೂಡ ಆಕಾಂಕ್ಷಿ ಆಗಿದ್ದೀರಾ, ಬಿಲ್ಲವ ಕ್ಯಾಂಡಿಡೇಟ್ ಮಾಡಬೇಕು. ಈಗ ಬಿಲ್ಲವ ಕ್ಯಾಂಡಿಡೇಟ್ ಮುಂದೆ ಇಟ್ಕೊಂಡ್ರೆ ಕಾಂಗ್ರೆಸ್ನವರು ಈ ಸಲ ಬಿಲ್ಲವ ಇದು ಫ್ಯಾಕ್ಟರ್ ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ.
ಅಲ್ಲ, ಬಿಲ್ಲವ ಕ್ಯಾಂಡಿಡೇಟ್ ನಾನು ಅಂತ, ನಾನೇ ಅಭ್ಯರ್ಥಿ ಅಂತ ಹೇಳಿ ಆಸ್ಪರೆಂಟ್ ಏನಂತ ನಾನೇನು ಹೇಳಿಕೊಂಡು ಬಂದಿಲ್ಲ. ಆದರೆ ಬಹಳಷ್ಟು ಜನ ಬಿಲ್ಲವರು ಇದ್ರು, ಹಿರಿಯರು ಬಹಳಷ್ಟು ಜನ ಬಿಲ್ಲವರು ಕೂಡ ಇದ್ರು, ಆಸ್ಪರೆಂಟ್ ಆಗಿ ಇದ್ರು. ಆದರೆ ಕಾಂಗ್ರೆಸ್ ಅವರಿಗೆ ಅವಕಾಶ ಕೊಟ್ಟಿದ್ದೆ, ಅದರ ಬಗ್ಗೆ ನಾನು ಮಾತಾಡುವುದಿಲ್ಲ, ಹಾಗೆಂತಲ್ಲ. ಆದರೆ ಇವತ್ತು ಬ್ರಿಜೇಶ್ ಚೌಟಾರ್ ಅವರು ಯಾಕಂತ ಹೇಳಿದ್ರೆ, ಇಬ್ಬರನ್ನ ತುಲನೆ ಮಾಡಿದಾಗ ಬ್ರಿಜೇಶ್ ಚೌಟಾರ್ ಅವರೊಬ್ಬರು ಸೈನಿಕ, ಅವರು ಏನಾದರೂ ಇದ್ರೂ ನಮಗೊಂದು ಸೇವೆ ಮಾಡಿದ್ದಾರೆ, ದೇಶಕ್ಕಾಗಿ ಸೇವೆ ಮಾಡಿದ್ದಾರೆ. ಹಾಗಿರುವಾಗ ಇಬ್ಬರನ್ನ ನೋಡಿದಾಗ ನನಗೆ ಬ್ರಿಜೇಶ್ ಚೌಟಾರ್ ಅವರು ಒಳ್ಳೆಯ ಅಭ್ಯರ್ಥಿ ಅಂತೇಳಿ ನನ್ನ ಮನಸ್ಸಿಗೆ ಆಯಿತು. ಆದುದರಿಂದ ನಾನು ಸೇರ್ಪಡೆ ಆಗಿದ್ದೇನೆ. ಅದು ಮಾತ್ರ ಅಲ್ಲ, ಒಂದು ನಮ್ಮ ದೇಶ ಉಳಿಬೇಕು ಅನ್ನುವ ದೃಷ್ಟಿಯಿಂದ ನಾನು ಸೇರ್ಪಡೆ ಆಗಿದ್ದೇನೆ.
ಹೇಗೆ ಈ ಚುನಾವಣೆಯಲ್ಲಿ ನೀವು ನಿಮ್ಮನ್ನ ತೊಡಗಿಸ್ಕೊತೀರಿ ಬಿಜೆಪಿ?
100% ಬಿಜೆಪಿಯಲ್ಲಿ ಈಗ ನಾನು ಇವತ್ತು ಸೇರ್ಪಡೆ ಆಗಿದ್ದೇನೆ. ಇನ್ನು ಮುಂದಿನ ದಿನಗಳಲ್ಲಿ ಚುನಾವಣೆಯ ಮುಗಿಯುವವರೆಗೆ, ಅದರವರೆಗೆ ನಾನು ನಿರಂತರವಾಗಿ ಬಿಜೆಪಿ ಪಕ್ಷದ ಒಟ್ಟಿಗೆ ಎಲ್ಲ ಇಡೀ ಜಿಲ್ಲೆಯೆಲ್ಲ ನಾನು ಖಂಡಿತವಾಗಿಯೂ ತಿರುಗ್ತೇನೆ.
ಈಗ ಬೆಳ್ತಂಗಡಿ ಹೋಗ್ತಾ ಇದ್ದಾರೆ.
ಹೌದು, thank you.